ನಮಸ್ಕಾರ. ಇವತ್ತು ಮೆಡಿಟೇಷನ್ ಅಂದರೆ ಜ್ಞಾನ ಯಾವ ರೀತಿ ಮಾಡ್ಬೋದು. ಜ್ಞಾನ ಅಂದರೆ ನಾವು ಎನಿಸ್ತೇವೆ ಗುರುಗಳೇ ಬೇಕು, ಎಲ್ಲವನ್ನು ನಾವು ಒಂದು ಬೇರೆಯವರ ಒಂದು ಇದಕ್ಕೆ ಸಪೋರ್ಟ್ನಿಂದಲೇ ನಮಗೆ ಜ್ಞಾನ ಮಾಡಲಿಕ್ಕೆ ಸಾಧ್ಯ. ಇದು ಝೀರೋ, ಇದು ಏನಿಲ್ಲ. ಆ್ಯಕ್ಚುಲಿ ಜ್ಞಾನ ಅಂದರೆ ನಾವು ಕೆಲವರು ಜ್ಞಾನ ಅಂದರೆ ಏನು ಹೇಳ್ತಾರೆ ಗೊತ್ತಾ? ಒಂದು ಶರೀರದ ಪ್ರತಿಯೊಂದು ಭಾಗವನ್ನು, ಈಗ ನಾವು ಉಸಿರಾಡ್ತಾ ಪ್ರತಿಯೊಂದು ಶರೀರದ ಎಲ್ಲ ಭಾಗಗಳಿಗೆ, ಒಂದು ಕಾಲು, ಕೈ, ಬೈ, ಕಿಡ್ನಿ, ಹಾರ್ಟಿ ಎಲ್ಲ ಕೊಂಡು, ಅದು ಯಾಕೆ ಅಂದರೆ ಅದನ್ನು ಚೇತನಗೊಳಿಸಲಿಕ್ಕೆ, ಆ ಭಾಗವನ್ನು ಚೇತನ. ಅದನ್ನು ಕೆಲವರು ಏನಿಸ್ತಾರೆ, ಅದರಲ್ಲಿ ನೆಮ್ಮದಿ ಸಿಗ್ತಲ್ಲ, ಅದು ಚೇತನ. ಅದು ಯಾವುದೊಂದು ಅಡುಗೆ ಮಾಡುವಾಗ ನಾವೊಂದು ಏನು ಮಾಡ್ತೇವೆ, ಒಂದು ಅಡುಗೆಯನ್ನು ನಾವು ಕರೆಕ್ಟಾಗಿ ನೋಡಿ ಮಾಡಿದರೆ, ಅದನ್ನು ನಾವು ಮನಸ್ಸಿಟ್ಟು ಮಾಡಿದರೆ ಅದು ಆ ಅಡುಗೆ ಚೆನ್ನಾಗಿ ಆಗ್ತದೆ. ಅದು ಯಾರು ಗೊತ್ತಿಲ್ಲದವರು ಸಹ ಅಡುಗೆಯನ್ನು ಚೆನ್ನಾಗಿ ಅದರಲ್ಲಿ ಫೋಕಸ್ ಕೊಟ್ಟು ಇದು ಮಾಡಿದರೆ ಹಾಗೆ ಆಗ್ತದೆ. ಕೆಲವರು ಜ್ಞಾನ ಅಂದರೆ ಕಾನ್ಸಂಟ್ರೇಷನ್ ಅಂತ ಹೇಳ್ತಾರೆ. ಕಾನ್ಸಂಟ್ರೇಷನ್ ಕೊಡೋದು, ಒಂದು ಕಡೆಗೆ ಒಂದು ಫೋಕಸ್ ಕೊಡು, that is not ಜ್ಞಾನ. ಅದು ಜ್ಞಾನನೇ ಅಲ್ಲ. ಈ ಮನಸ್ಸನ್ನು ಎಲ್ಲ ಫ್ರೀಯಾಗಿ ಹರಿದಿಡಬೇಕು ಅಂದರೆ ಸ್ಲೋಲಿ, ಅಂದರೆ ಎಲ್ಲ ದಿಕ್ಕಿಗೆ ಹರಿಯುವಂಥದ್ದೇ ಜ್ಞಾನ. ಈ ಮನಸ್ಸನ್ನು ನಾವು ಬಿಗಿರಟ್ಟು ಅದು ಬಂಧನದಲ್ಲಿಡುವುದಲ್ಲ, ಅದು ಸ್ವಾತಂತ್ರ್ಯವಾಗಿ ಬಿಡಬೇಕು ಮನಸ್ಸನ್ನು. ಆಗ ಜ್ಞಾನದ ಒಂದು ಕೇಂದ್ರಕ್ಕೆ ಬಂದೇ ಬರ್ತದೆ. ಅದು ಎಷ್ಟೊತ್ತು ಹೊರಗಡೆ ಹೋಗ್ತದೆ, ಬಂದು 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 ಒಂದು ವೇಗೆ ಬಂದ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು ಜ್ಞಾನ ಅಂದರೆ, ಕೆಲವರು ಜ್ಞಾನ ಅಂದರೆ ನಾವು ಸೋಲನ್ನು ಫೈಂಡ್ ಔಟ್ ಮಾಡೋದು, ಸೋಲಿನ ಬಗ್ಗೆ ಯೋಚನೆ ಮಾಡೋದು. ಸೋಲ್, that ಸೋಲ್ ಇದೆ, that soul, soul is power, ಅದೊಂದಿದೆ. Okay, the body ಒಂದಿದೆ, ಪ್ರಕೃತಿ ಪಂಚಭೂತದಿಂದ ನಿರ್ಮಿಸಲ್ಪಟ್ಟ ಬಾಡಿ, ಅದು ಇದನ್ನು ಸಹ ದೇವರೇ ಮಾಡಿದ್ದು. ಮತ್ತು ನಮ್ಮ ಆತ್ಮ ಸಹ ದೇವರೇ, ಎಲ್ಲವೂ ಅವರಿಂದಲೇ ಬಂದಿದೆ. ಆದರೆ ಈ ಜ್ಞಾನ ನಾವು ಯಾವುದಕ್ಕಾಗಿ ಮಾಡಬೇಕು? ಜ್ಞಾನ ಎಲ್ಲವೂ ಬೇಕು ನಮಗೆ. ಸಮಾಜದಲ್ಲಿ ಸುಖ ಬೇಕು, ಶಾಂತಿ ಬೇಕು, ನೆಮ್ಮದಿ, ಆರೋಗ್ಯ, ಭಾಗ್ಯ, ಹಣ ಎಲ್ಲವನ್ನು ಅನುಭವಿಸಲಿಕ್ಕೆ ಒಂದು ಜೀವನ ಅಂತ ಹೇಳ್ತೇವೆ. ಇದನ್ನೆಲ್ಲ ಅನುಭವಿಸಲಿಕ್ಕಾಗಿ ಎಲ್ಲವನ್ನು ನಾವು ಇದು ತೃಪ್ತಿ ಪಡಬೇಕು. ಅದಕ್ಕಾಗಿ ನಾವು ಏನು ಮಾಡಬೇಕು? ಜ್ಞಾನ ಅಂದರೆ ಏನು? ಈಗ ಜ್ಞಾನ ಅಂದರೆ ನಮ್ಮ ಫಸ್ಟು ಮೊದಲು ಆದ್ಯತೆ ಏನು? ಆರೋಗ್ಯದ ಬಗ್ಗೆ ಜ್ಞಾನ ಕೊಡೋದು. ಒಂದು ಆ್ಯಕ್ಚುಲಿ ನಾನೀಗ ನೀವು ಬೇರೆ ಜ್ಞಾನ ಅಂದರೆ ಬೇರೆ ಏನೆಲ್ಲ ಚಿಂತೆ ಮಾಡಬೇಡಿ. ಜ್ಞಾನ ಅಂದರೆ ನೀವು ಸೂರ್ಯನನ್ನು ನೋಡಿದ್ದೀರ, ಹೌದಾ? ಸೂರ್ಯ, ಓಕೆ. ಸೂರ್ಯ ಆದ ನಂತರ ಬರುವುದು ಚಂದ್ರ. ಭೂಮಿಗೆ ನೇರ ಚಂದ್ರ, ಚಂದ್ರ ಚಂದ್ರ ಮತ್ತು ಭೂಮಿ, ಚಂದ್ರ ಭೂಮಿಗೆ ಸುತ್ತಿರುವುದಾಗ ಚಂದ್ರ ಸಿಗ್ತಾನೆ. ಚಂದ್ರ ನಂತರ ನಮ್ಮ ಔರ ಸಿಗ್ತದೆ. ಔರದ ನಂತರ ನಮ್ಮ ನಮ್ಮ ಬಾಡಿ, ಪ್ರಕೃತಿಗೆ ಬಾಡಿ ಆಗಿ ಇದೆಲ್ಲ ಪಂಚಭೂತದಿಂದ ನಿರ್ಮಿಸಲ್ಪಟ್ಟ ನಂತರ ಒಳಗಡೆ ಹೋಗ್ತದೆ. ಈ ರೀತಿ ಮಾಡುವಾಗ ಫಸ್ಟ್ ನಾವು ಯಾವ ರೀತಿ ಯೋಚನೆ ಮಾಡಬೇಕಂದ್ರೆ, ಫಸ್ಟ್ ಸೂರ್ಯನಿಂದ ಒಂದು ಬೆಳಕಿನ ಕಿರಣವನ್ನು, ಒಂದು ಸೂರ್ಯಮಂಡಲದಿಂದ ಬೆಂಕಿಯ ಚೆಂಡು ಒಂದು ಬಿಳಿಯ ಬೆಳಕಿನ ನಳಿಗೆಯ ಮುಖಾಂತರ ಚಂದ್ರಮಂಡಲವನ್ನು ದಾಟಿ, ಆನಂತರ ಬರೋದು ಬ್ರಹ್ಮಾಂಡ, ಬ್ರಹ್ಮಾಂಡವನ್ನು ದಾಟಿ ನಮ್ಮ ದೇಹದ ಸುತ್ತಲೂ ಇರುವಂಥ ಯಾವುದು ಔರವನ್ನು ದಾಟಿ, ಔರವನ್ನು ದಾಟಿ ನೇರವಾಗಿ ನೆತ್ತಿಯ ಬ್ರಹ್ಮರಂಧ್ರ. ಅಂದರೆ ಯಾಕೆ ನೆತ್ತಿಯ ಬ್ರಹ್ಮರಂಧ್ರ ಯಾಕೆ ಅಂದರೆ ಹೇಳೋದು, ನಮ್ಮ ಮುಂಚೆ ಈ ಕೆಲವು ಧರ್ಮ, ಕೆಲವು ಇದರಲ್ಲಿ ಇದೆ ಪಂಥದಲ್ಲೆಲ್ಲ, ಅಂದರೆ ಪ್ರಾಣ ಇಲ್ಲಿಂದಲೇ ಹೋಗ್ಬೇಕಂತ. ಈ ನೆತ್ತಿ ಬ್ರಹ್ಮರಂಧ್ರದ ಮುಖಾಂತರ ಪ್ರಾಣ ಹೋಗ್ಬೇಕಂತ ತೆಂಗಿನಕಾಯಿ ಹೊಡಿತಾರಲ್ಲ ಅದಕ್ಕೆ, ಆ ರೀತಿ. ಅದಕ್ಕೆ ನೆತ್ತಿಯ ಬ್ರಹ್ಮರಂಧ್ರವನ್ನು ದಾಟಿ, ಸಹಸ್ರಾರ ಚಕ್ರವನ್ನು ದಾಟಿ, ಆಜ್ಞತಾ ಚಕ್ರ, ವಿಶುದ್ಧಿ ಚಕ್ರ, ಅನಾಹತ ಚಕ್ರ, ಮಣಿಪುರ ಚಕ್ರ, ಸ್ವಾದಿಷ್ಟ ಕಿಬ್ಬೊಟ್ಟೆ, ಆನಂತರ ಬೆನ್ನು ಮೂಲಿನ ಹಿಂಭಾಗದ ತುತ್ತು ತುದಿಯಲ್ಲಿರುವ ಮೂಲಾಧಾರ ಚಕ್ರವನ್ನು ದಾಟಿ, ಔರದ ಕೇಂದ್ರ ಬಿಂದುವನ್ನು ದಾಟಿ ನೇರವಾಗಿ ಭೂಮಿಯನ್ನು ಸಂಪರ್ಕಿಸುತ್ತದೆ. ನೇರವಾಗಿ ಇದು ಬೆಳಕಿನ ಕಿರಣ ಹಾದು ಹೋಗುವ ದಾರಿ. ಇದರಲ್ಲಿ ಏನಾಗ್ತದೆ ಗೊತ್ತಾ ಅಂದರೆ, ನಮ್ಮದು cosmic energy receiving power to the body ಜಾಸ್ತಿ ಆದರೆ ಬಾಡಿ ಅರ್ಥಿಂಗ್ ಕೊಡ್ತೀವಲ್ಲ, ಅದೇ ರೀತಿ ಅರ್ಥಿಂಗಿಗೆ ಹೋಗ್ತದೆ. ನಮ್ಮ ಬಾಡಿಗೆ ಬೇಕಾದಷ್ಟನ್ನು ಸ್ವೀಕರಿಸ್ತದೆ, ಆನಂತರ ಜಾಸ್ತಿ ಆದರೂ ಸಹ ಬಾಡಿಗೆ ಆಗ್ಬೋದ, ಅದಕ್ಕೆ ಜಾಸ್ತಿಯಾಗಿ ಅರ್ಥಿಂಗಿಗೆ ಹೋಗ್ತದೆ. ಇಲ್ಲಿ ಏನು ಮಾಡೋದು ನೋಡಿ, ಈ ರೀತಿ ಮಾಡುವಾಗ ನಮ್ಮದು ಸೂಕ್ತ ಮನಸ್ಸು ಎಚ್ಚೆತ್ತುಕೊಳ್ಳುತ್ತದೆ. ಸೂಕ್ತ ಮನಸ್ಸು ಎಚ್ಚೆತ್ತುಕೊಂಡಾಗ, ಇದು ಸೂಕ್ತ ಮನಸ್ಸು ನಾವು 10% ನಾವು ಹುಟ್ಟಿದ ನಂತರ 10% ನಾವು ತೆಗೆದುಕೊಂಡದಷ್ಟೇ. ಅಂದರೆ 90% ಎಲ್ಲ ನಮ್ಮ ಶರೀರದಲ್ಲೇ ಇದೆ. ನಾವು ಯಾವುದನ್ನು ಬಯಕೆ ಪಡುತ್ತೇವೋ ಅದೇ ರೀತಿ ನಡೆದೇ ನಡೆಯುತ್ತದೆ. ಅದಕ್ಕಾಗಿ ನಾವು ಈ ಸೂಕ್ತ ಮನಸ್ಸನ್ನು ಯಾವ ರೀತಿ ಜಾಗೃತಗೊಳಿಸಬೇಕು, ಈ ಜಾಗೃತ ಮನಸ್ಸನ್ನು, ಜಾಗೃತ ಮನಸ್ಸಿಗೆ ಅದನ್ನು ಜಾಗೃತ ಮನಸ್ಸನ್ನು ಹೇಳಿ ಜಾಗೃತ ಮನಸ್ಸಿಗೆ, ಜಾಗೃತ ಮನಸ್ಸಿನಿಂದ ನಾವು ಒಂದು ಒಂದು ವಿಷಯವನ್ನು ಪುನರ್ವರ್ತಿಸಿದಾಗ ಅದು ಸೂಕ್ತ ಮನಸ್ಸಿಗೆ ಕನೆಕ್ಟ್ ಆಗ್ತದೆ. ಈಗ ನಾವು ಸೈಕಲ್ ಬಿಡುವಾಗ ಜಾಗೃತ ಮನಸ್ಸು ಸೈಕಲ್ ಕಲಿತೇವೆ. ಆ ನಂತರ ಸೂಕ್ತ ಮನಸ್ಸು ತನ್ನಷ್ಟೇ, ನೀವು ಎಷ್ಟೋ ವರ್ಷ ಬಿಟ್ಟರು ಸೈಕಲ್ ಬಿಡ್ತೀರಿ, that is ಸೂಕ್ತ ಮನಸ್ಸು ಅದನ್ನು ಕವರ್ ಮಾಡ್ತದೆ. ಅದಕ್ಕೆ ಸೂಕ್ತ ಮನಸ್ಸಿಗೆ ನಿಮ್ಮದು ಸತ್ಯ ಸುಳ್ಳು ಏನು ಗೊತ್ತಿಲ್ಲ, ಎಲ್ಲವೂ ಸತ್ಯ, that is god ಅಂತ ಎನಿಸ್ಬೋದು. ಅದೇ ಗಾಡ್. ಆ ಸೂಕ್ತ ಮನಸ್ಸಿಗೆ ನಾವು ಯಾವಾಗ ನಾವು ಸಿಗ್ನಲ್ ಕೊಡ್ತೇವೋ, ಅದಕ್ಕಾಗಿ ನಾವು ಎಲ್ಲ ಮನಸ್ಸನ್ನು ನಾವು ಒಂದು ಕಾನ್ಸಂಟ್ರೇಷನ್ ಕೊಂಡೋಗಬಾರ್ದು. ಇದಕ್ಕೆಲ್ಲ ಕಾನ್ಸಂಟ್ರೇಷನ್ ಕೊಟ್ಟಾಗ ಜಾಗೃತ ನಮ್ಮದು ಸೂಕ್ತ ಮನಸ್ಸು ಕನೆಕ್ಟಿವ್ ಆಗ್ತದೆ. ಆಗ ನಾವು ವಿಷಯವನ್ನು ಯಾವ ರೀತಿ ನಾವು ಸೂಕ್ತ ಮನಸ್ಸಿಗೆ ಕೊಡಬೇಕಂದ್ರೆ ನಾವು ಅದನ್ನು ಚಿತ್ರೀಕರಣ ಮಾಡಬೇಕು. ಒಂದು ಈಗ ಸೇತುವೆಯನ್ನು ಕಟ್ಟಬೇಕಾದ್ರೆ ಮುಂಚೆ ಬ್ಲೂ ಪ್ರಿಂಟ್ ಮಾಡ್ತಾರೆ, ಅದರಲ್ಲಿ ಎಷ್ಟು ಡೀಪ್ ಇದೆ, ಹೊಯ್ಗೆಯಲ್ಲಿ ಇದು ಡೀಪ್ ಎಷ್ಟಿದೆ ನದಿಯಲ್ಲಿ, ಆ ಡೀಪ್ಗೆ ಎಷ್ಟು ಯಾವ ರೀತಿ ಇದು ತುಂಬಿಸಬೇಕು ಎಲ್ಲವನ್ನು ಪ್ರೀ ಪ್ಲ್ಯಾನ್ ಮಾಡ್ತಾರೆ. ಆ ರೀತಿ ಪ್ಲ್ಯಾನನ್ನು ನಾವು ಮುಂಜಾಗೃತವಾಗಿ ಮಾಡಬೇಕು. ಒಮ್ಮೆಲೆ ನನಗೆ ಹಣ ಬರಬೇಕು, ಅದು ಬರಬೇಕು, ನಾವು ಖುಷಿಯಾಗಿ ಆ ರೀತಿಯಲ್ಲ, ಅದನ್ನು ನಾವು ಚಿತ್ರೀಕರಣ ಮಾಡು. ಈಗ ನನಗೆ ಮನೆ ಆಗಲೇಬೇಕು, ಮನೆ ಆಗಲೇಬೇಕು ಅಂತ ಹೇಳಿ ಮನೆ ಆಗೋಲ್ಲ. ಆ ಮನಸ್ಸು ಈಗ ಹಸಿವಾದವನಿಗೆ ಹಸಿವಿನ ಬೇಗ ಬರ್ತದೆ, ಅಯ್ಯೋ ನಾನು ಅದು ತಿಂಡಿ ತಿನ್ನಿಸೋದು ಎಲ್ಲ ಬರ್ತದೆ. ಯಾಕೆ ಗೊತ್ತಾ? ಅದು ಹಸಿವೆಯ ನೋವು ಗೊತ್ತುಂಟು ಅವನಿಗೆ. ಅದೇ ರೀತಿ ಮನೆಯನ್ನು ಕಟ್ಟುವವನು ಸಹ ಅದೇ ರೀತಿ ಆ ಭವನೆಯಲ್ಲಿ ಅವನ ಆ ಮನೆಯನ್ನು ನೋಡ್ತಾ ಇರಬೇಕು. ಈ ರೀತಿಯನ್ನು ನಾವು ಇದು ಕಟ್ಟಬೇಕು, ಅದರೊಳಗಡೆ ಎಲ್ಲವನ್ನು ಚಿತ್ರೀಕರಣ ಕಣ್ಣಿಗೆ ಬರಬೇಕು. ಸೂಕ್ತ ಮನಸ್ಸಿಗೆ ಬಂದಾಗ ಅದು ಕ್ಯಾಚ್ ಕಳ್ತ. ಆಗ ನಮ್ಮದು ಪ್ರತಿಯೊಂದು ಜ್ಞಾನವು ಸಿದ್ಧಿ ಆಗ್ತದೆ. ಈ ಜ್ಞಾನ ಸಿದ್ಧಿ ಆಗ್ತದೆ ಅಂದರೆ ಆ ರೀತಿ. ಅದಕ್ಕೆ ಫಸ್ಟ್ ಕಾಸ್ಮಿಕ್ ಎನರ್ಜಿಯ ಸಹ ಸಹಾಯ ನಮಗೆ ಬೇಕು. ಆ ನಂತರ ನಮ್ಮದು ಇದೆಲ್ಲ ಇದಾದ ನಂತರ ಸೂಕ್ತ ಜಾಗೃತ ಮನಸ್ಸಿಗೆ ಜಾಗೃತ ಮನಸ್ಸಿಗೆ ನಾವು ಪ್ರಾರ್ಥನೆಯನ್ನು, ಜಾಗೃತ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿ ಸೂಕ್ತ ಮನಸ್ಸಿಗೆ ಅಂದರೆ ಯಾವ ರೀತಿ ಸೂಕ್ತ ಮನಸ್ಸಿಗೆ ಪ್ರಾರ್ಥನೆ ಮಾಡಬೇಕು? ಓ ನನ್ನ ಸೂಕ್ತ ಮನಸ್ಸೇ, ನಿನಗೆ ಧನ್ಯವಾದಗಳು ಅಂತ ಒಂದು ಮಾತು ಹೇಳಬೇಕು. ಈಗ ನಾವು ಒಂದು ಪ್ರಾರ್ಥನೆ ಮಾಡುವಾಗ ನಾವೊಂದು ಯಾರತ್ರ ಒಂದು ಸಾಲ ಕೇಳಿ, ನೀವೊಂದು ನನಗೆ ಒಂದು 1,000 ಬೇಕು ಮಾರ್ರೆ ಹಣ, ಕೊಡಲ್ಲ, that is not give. ಆ ರೀತಿ ಕೇಳಿ ಅವನ ಹತ್ರ ಹೋಗಿ ಅದೇ ರೀತಿ ಕೇಳಿ, ನೀನು ಮುಂಚೆ ನನಗೆ ಹೆಲ್ಪ್ ಮಾಡಿದ್ದಿ ಕಣೋ, ನಾನು ತುಂಬ ಇದಿದ್ದೆ, ಆಗ ನೀನು ನನ್ನ ಕಷ್ಟ ಕಾಲದಿನ ಅವತ್ತು ನೀನು ಹೆಲ್ಪ್ ಮಾಡಿದ್ದೆ, ಅದಕ್ಕೆ ತುಂಬ ನಿಮ್ಮನ್ನು ನಾನು ಯಾವತ್ತೂ ಮರೀಲಿಕ್ಕೆ ಆಗೋಲ್ಲ ಅಂತ ಇಲ್ಲ ಅಷ್ಟೇ ಹೇಳಿ. ಆಗ ನಿನ್ಗೆ ಎಷ್ಟು ಬೇಕಂತ ಕೇಳ್ತಾನೆ ಅವನೇ. ದಟ್ಸ್ ನೀವು ಸಾಲ ಕೇಳಬೇಕಂತಿಲ್ಲ. ಅದೇ ರೀತಿ ಸೂಕ್ತ ಮನಸ್ಸಿಗೆ ಈ ರೀತಿ ಕೊಡಿ. ಅಂದ್ರೆ ಯಾಕೆ ಗೊತ್ತಾ? ನೀನು ಅನಂತ ಶಕ್ತಿ, ಅನಂತ ಶಕ್ತಿ ಉಳ್ಳ, ಅನಂತ ಬುದ್ಧಿವಂತಿಕೆ ಉಳ್ಳ ಸೂಕ್ತ ಮನಸ್ಸೆಂದು ನನಗೆ ತಿಳಿದಿದೆ. ನಾನು ನಿನ್ನನ್ನು ಸಂಪೂರ್ಣವಾಗಿ ನಂಬಿದ್ದೇನೆ ಅಂತ ಒಂದು ಪ್ರೇಯರ್ ಕೊಡಿ. ಆನಂತರ ಕೊಡುವಾಗ ನಾನು ನನ್ನ ಜೀವನದಲ್ಲಿ ಅತ್ಯವಶ್ಯಕವಾದುದನ್ನೆಲ್ಲ ನೀನು ನೀಡು, ನನ್ನ ಜೀವನದ ಯಾವುದು ಅವಶ್ಯಕತೆ ಇದೆಯೋ ಅದನ್ನು ನೀಡು ಅಂತ ನಾನು ಸೂಕ್ತ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಬೇಕು. ಆನಂತರ ಪ್ರತಿಯೊಂದನ್ನು, ಆನಂತರ ನಾನು ನನ್ನ ಆರೋಗ್ಯವು ವೃದ್ಧಿಯಾಗುತ್ತಾ ಇದೆ, ನಾನು ಸಂತೋಷಗೊಂಡಿದ್ದೇನೆ, ನಾನು ಕೀರ್ತಿವಂತನಾಗುತ್ತಿದ್ದೇನೆ, ನಾನು ಯಶಸ್ವಿ ಆಗ್ತಾ ಇದ್ದೇನೆ, ಈ ರೀತಿ ಪ್ರೇಯರ್ ಕೊಡಿ. ಆ ನಂತರ ಕೊಡಬೇಕೇನು ಪ್ರೇಯರ್ ಅಂದರೆ, ಇಷ್ಟೊತ್ತು ನೀನು ನನ್ನ ಪ್ರಾರ್ಥನೆಯನ್ನು ಆಲಿಸಿದ್ದಕ್ಕೆ ನಿನಗೆ ನನ್ನ ಧನ್ಯವಾದಗಳು ಅಂತೇಳಿ ಪ್ರಾರ್ಥನೆಗೈಬೇಕು. ಈ ಪ್ರಾರ್ಥನೆಗೆ ನಿಮ್ಗೆ ಯಾವುದೆಲ್ಲ ಆಸೆ ಉಂಟು, ಆಗ ನಮ್ಮ ಬಾಡಿಯಲ್ಲಿ ಖುಷಿಯನ್ನು ನಾವು ನೆಮ್ಮದಿಯನ್ನು ಇದು ಮಾಡಬೇಕು. ಯಾವತ್ತೂ ನೀವು ಪ್ರಾರ್ಥನೆ ಮಾಡುವಾಗ ದುಃಖಿಸಬಾರ್ದು. ಓ ದೇವರೇ, ನನಗೆ ಈ ರೀತಿ ಕೊಟ್ಟಿದೆ, ಯಾವತ್ತೂ ದುಃಖಿಸಬಾರ್ದು. ತುಂಬ ಖುಷಿ ಖುಷಿಯಲ್ಲಿ ಹ್ಯಾಪಿಯಾಗಿರಿ. ಆಗ ನಿಮ್ಮ ಪ್ರಾರ್ಥನೆ, ನಿಮ್ಮ ಜ್ಞಾನದ ಪವರ್ ಯಾವ ರೀತಿ ಅಂತ ಗೊತ್ತಾಗ್ತದೆ. ನಾನು ಜ್ಞಾನವನ್ನು ಮಾಡಿದರೆ ಯಾವ ರೀತಿ ಪವರ್. ಒಂದು ಚಿಕ್ಕ ಚಿಕ್ಕ ಆಸೆಯನ್ನು ಮುಂದಿಟ್ಟು ಈ ಪ್ರಾರ್ಥನೆಯನ್ನು ಮುಂದುವರಿಸಿ, ನಿಮಗೆ ಗ್ಯಾರಂಟಿ, ಸಕ್ಸಸ್ ಗ್ಯಾರಂಟಿ. ಇದು ನೀವು 21 ದಿನ, ಅಂದರೆ ಚಿಕ್ಕ ವಿಷಯಕ್ಕೆ 21 ದಿನ ಧ್ಯಾನ ಮಾಡಿ, ಇದರಲ್ಲಿ ನೀವು ನಿಜವಾಗಿಯೂ ಸಾಧಿಸ್ತೀರಿ. ಆ ನಂತರ ನೀವು ಜ್ಞಾನವನ್ನು ಕೊನೆಗೆ ಎಲ್ಲವನ್ನು, ನಮಗೆಲ್ಲವೂ ಆರೋಗ್ಯವೂ ಬೇಕು, ಎಲ್ಲವೂ ಬೇಕು, ಜೀವನದಲ್ಲಿ ಎಲ್ಲವೂ ಯಾವುದೂ ಇಲ್ಲದಿದ್ದರೂ ಆಗೋಲ್ಲ. ಅದಕ್ಕಾಗಿ ಈ ಪ್ರಾರ್ಥನೆಯನ್ನು ದಿನನಿತ್ಯ ಮಾಡಿ ನಿಮ್ಮ ಆರೋಗ್ಯವನ್ನು ವೃದ್ಧಿಸಿ ಜೀವನದಲ್ಲಿ ಉತ್ತುಂಗರಾಗಿ ಅಂತೇಳಿ ನನ್ನ ಈ ಎರಡು ಮಾತನ್ನು ತಿಳಿಸಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಿ, ಎಲ್ಲರಿಗೂ ನಿಮ್ಮ ಫ್ರೆಂಡ್ಸ್ನವ್ರಿಗೆ ಎಲ್ಲರಿಗೂ ತಿಳಿಸಿ. ಇದರಲ್ಲಿ ನಾನು ಇನ್ನು ಯಾರ್ಯಾರಿಗೆ ಯಾವ ಯಾವ ಪ್ರಾರ್ಥನೆಯನ್ನು ಮಾಡಬೇಕು ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೇನೆ. ಎಲ್ಲರೂ ಕೊನೆ ತನಕ ಇದನ್ನು ನೋಡಿ ಅಂತೇಳಿ ನನ್ನ ವಿಷಯವನ್ನು ಮುಗಿಸ್ತೇನೆ. ಜೈ ಹಿಂದ್.